Gowdagere ಶ್ರೀ ಚಾಮುಂಡೇಶ್ವರಿ ಬಸಪ್ಪನವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. Hi hello friends, welcome back to my YouTube channel. So ವಿಡಿಯೋದ ಕಂಟೆಂಟ್ ಏನಂತ ಹೇಳಿದ್ರೆ, ನಾವು ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಬಸಪ್ಪನವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅಲ್ಲಿಗೆ ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಇವತ್ತು ಹೋಗೋದ ಅಂದ್ಕೊಂಡು ನನ್ನ ಫ್ಯಾಮಿಲಿನ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ
ಹೀಗೆ ಮಾರ್ನಿಂಗ್ ಸಬರಿಗೆ ಬಂದ್ವಿ. ಸಬರಿಗೆ ಬಂದಾಗ ಸೆವೆನ್ ಫಾರ್ಟಿ ಫೈವ್ ಆಗಿತ್ತು. ಸಬರಿಗೆ ಬಂದ ತಕ್ಷಣ ಬಸ್ ಎಲ್ಲೋಗುತ್ತೆ ಏನು ಅಂತ ಫಸ್ಟ್ ಕೇಳ್ಕೊಂಡ್ವಿ. ಅದ ನಂತರ ಅಲ್ಲಿ ಬೆಂಗಳೂರು ಬಸ್ ಹೋಗುತ್ತೆ ಅಂತ ಗೊತ್ತಾಯಿತು. ಬೆಂಗಳೂರು ಬಸ್ಸಲ್ಲಿ ಚನ್ನಪಟ್ಟಣ ಸ್ಟಾಪು. ಸೊ ಆ ಬಸ್ ಹತ್ತೋಕ್ಕೆ ಅಂತ ಹೋಗ್ತಾ ಇದ್ವಿ. ಬಸ್ ಹತ್ಕೊಂಡ್ವಿ. ಬಸ್ ಅಷ್ಟೊಂದೇನು ರಶ್ ಇರಲಿಲ್ಲ. ಸೊ ಸೀಟೆಲ್ಲ ಆರಾಮಾಗಿ ಸಿಕ್ತು.
ಸೊ ಫ್ರೆಂಡ್ಸ್, ಯೂಟ್ಯೂಬ್ಗೆ ವೀಡಿಯೋಸ್ ಅಪ್ಲೋಡ್ ಮಾಡಿ ತುಂಬ ದಿನ ಆಗಿತ್ತು. ನನಗೆ ಎಕ್ಸಾಮ್ ಇರೋದ್ರಿಂದ ಯಾವುದೇ ರೀತಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಮುಂದೆ ಅದಾಗಲ್ಲ, ಎಲ್ಲ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದಕ್ಕೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ ಅಂತ ಅನ್ಕೊತೀನಿ.
ಬಸ್ಸು ಒಂದು ಎಂಟು ಗಂಟೆಗೆ ಹೊರಡ್ತು ಸಬರಿಂದ. ಸೊ ಮೈಸೂರಿಂದ ಚನ್ನಪಟ್ಟಣಕ್ಕೆ ಹೋಗೋಕ್ಕೆ ಒಂದು ಟೂ ಅವರ್ ಆದರೂ ಬೇಕಾಯಿತು. ಬೇಕು ಅಂದ್ಕೊಂಡೆ ಕಣೆ. ಸೊ ಚನ್ನಪಟ್ಟಣಕ್ಕೆ ಬಂದ್ವಿ. ಚನ್ನಪಟ್ಟಣಕ್ಕೆ ಬಂದು ಗೌಡಗೆರೆ ಬಸ್ ನೋಡಿದ್ವಿ. ಗೌಡಗೆರೆ ಬಸ್ ಒಂದೂ ಇರಲಿಲ್ಲ. ಅವಾಗ ತಾನೇ ಬಸ್ ಹೋಗಿದೆ ಅಂತ ಹೇಳಿದ್ರು. ಸೊ ಅದು ವಾಪಸ್ ಬರೋ ತನಕ ಲೇಟ್ ಆಗುತ್ತೆ ಅಂದ್ಕೊಂಡು ಪ್ರೈವೇಟ್ ಬಸ್ ಆದರೂ ಹತ್ತೋದ ಅಂತ ಹೋದ್ವಿ. ಆ ಬಸ್ಸಲ್ಲಂತೂ ಒಂದೂ ಸೀಟ್ ಇರಲಿಲ್ಲ. ಅದಕ್ಕೆ ಈ ಬಸ್ಸಲ್ಲಿ ಹೋಗೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಡಿಸೈಡ್ ಆದಮೇಲೆ ಹಾಗೆ ಅಲ್ಲೇ ಅಲ್ಲೇ ಆಟೋ ಇತ್ತು. ಆಟೋದಲ್ಲಿ ಒಬ್ರಿಗೆ ನಲ್ವತ್ತು ರೂಪಾಯಿ ಅಂತ ಹೇಳಿದ್ರು. ಸೊ ಆಯಿತು, ಪರವಾಗಿಲ್ಲ ಅಂದ್ಕೊಂಡು ಆಟೋದಲ್ಲೇ ಹೋದ್ವಿ. ಸೊ ಚನ್ನಪಟ್ಟಣದಿಂದ ಗೌಡಗೆರೆಗೆ ಹಾಫ್ ಆನ್ ಅವರ್ ಆದರೂ ಬೇಕು. ಪ್ರೈವೇಟ್ ಬಸ್ಸಲ್ಲಿ ಹೋಗ್ತೀನಿ ಅಂದರೆ ಒಬ್ರಿಗೆ ಮೂವತ್ತು ರೂಪಾಯಿ, ಅದೇ ಆಟೋದಲ್ಲಿ ಹೋಗ್ತೀನಿ ಅಂದರೆ ಒಬ್ರಿಗೆ ನಲ್ವತ್ತು ರೂಪಾಯಿ. ಬಸ್ಸಲ್ಲಿ ಸ್ವಲ್ಪ ಜಾಗ ಇರಲಿಲ್ಲ ಅಂದ್ಕೊಂಡು ಇದೇ ಆಟೋದಲ್ಲಿ ಹೋಗ್ತಿದ್ವಿ. ಗೌರ್ಮೆಂಟ್ ಬಸ್ ಇದ್ದಿದ್ರೆ ಆಟೋದಲ್ಲೂ ಹೋಗ್ತಿರ್ಲಿಲ್ಲ, ಪ್ರೈವೇಟ್ ಬಸ್ಸಲ್ಲೂ ಹೋಗ್ತಿರ್ಲಿಲ್ಲ, ಅದೇ ಬಸ್ಸಲ್ಲಿ ಹೋಗ್ತಿದ್ವಿ. ಸೊ ಏನಂದರೆ ಬಸ್ಸಲ್ಲಿ ಹೋದರೆ ಅಲ್ಲಿ ಸ್ವಲ್ಪ ಇಳಿದ್ಬಿಟ್ಟು ನಡ್ಕೊಂಡು ಹೋಗಬೇಕು ದೇವಸ್ಥಾನಕ್ಕೆ. ಆದರೆ ಆಟೋದಲ್ಲಾದರೆ ಡೈರೆಕ್ಟ್ ದೇವಸ್ಥಾನ ಮುಂದೆನೇ ಕರ್ಕೊಂಡು ಹೋಗುತ್ತೆ ಅಂದ್ಕೊಂಡು ಆಟೋದಲ್ಲೇ ಹೋದ್ವಿ.
ಫೈನಲಿ ಗೌಡಗೆರೆಗೆ ಬಂದು ತಲುಪಿದ್ವಿ. ಅಲ್ಲಿ ನೋಡಿದ್ರೆ ಫುಲ್ ರಶ್ಶು. ನಾವು ಹೋಗಿದ್ದು ಶುಕ್ರವಾರ ಆಗಿರೋದ್ರಿಂದ ಮತ್ತು ಹುಣ್ಣಿಮೆ ಆಗಿರೋದ್ರಿಂದ ಹೆವಿ ರಶ್ ಇತ್ತು. ನಾವು ಸ್ವಲ್ಪ ನಮ್ಮ ಕೈಲಾದಷ್ಟು ದಿನಸಿ ತಗೊಂಡು ಬಂದಿದ್ವಿ ದಾಸೋಹ ಭವನಕ್ಕೆ ಕೊಡೋದ ಅಂತ. ಅಂದರೆ ಸ್ವಲ್ಪ ಅಕ್ಕಿ ಮತ್ತು ತರಕಾರಿ, ಹಾಗೆ ಸ್ವಲ್ಪ ದೇವರಿಗೆ ಹೂವು ತಗೊಂಡು ಬಂದಿದ್ವಿ. ಸೊ ಮೊದಲು ಆ ದಿನಸಿ ಎಲ್ಲ ಕೊಟ್ಬಿಟ್ಟು ಬರೋದ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಅಲ್ಲೋಗಿ ಕೇಳಿದ್ವಿ ಎಲ್ಲಿ ಕೊಡಬೇಕು ಏನು ಅಂತ. ಅವಾಗ ಅವ್ರು ಹೇಳಿದ್ರು ಅಲ್ಲಿ ಎಂಟ್ರೆನ್ಸಲ್ಲೇ ಕೊಡಬೇಕು ಅಂತ. ಸೊ ಯಾರೇ ಏನೇ ತಗೊಬಂದರೂ ಅದನ್ನೆಲ್ಲ ಅಲ್ಲೇ ಇಟ್ಬಿಟ್ಟು ಹೋಗ್ತಾರೆ. ನೋಡಿ, ಹೀಗೆ ಎಲ್ಲ ಅಲ್ಲೇ ಇಟ್ಬಿಟ್ಟು ಹೋಗ್ತಾರೆ. ಸೊ ನಾವು ಹೀಗೇ ಇಲ್ಲೇ ಇಟ್ಬಿಟ್ಟು ಹೋದ್ವಿ. ಅಲ್ಲಿ ಹೋಗಿದ ತಕ್ಷಣ ಒಂದು ಏನಂತ ಹೇಳಿದ್ರೆ, ಆ ಚಾಮುಂಡೇಶ್ವರಿ ವಿಗ್ರಹ ನೋಡಿದ ತಕ್ಷಣ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಒಂಥರ ಸಂತೋಷ ಆಗುತ್ತೆ ಅಲ್ಲಿ ಹೋಗಿ ವಿಗ್ರಹನ ನೋಡಿದ ತಕ್ಷಣ. ನಾವು ಹೋಗಿದ್ದು ಶುಕ್ರವಾರ ಆಗಿರೋದ್ರಿಂದ ಹಾಗೆ ಹುಣ್ಣಿಮೆ ಆಗಿರೋದ್ರಿಂದ ಅಲ್ಲಿ ತೀರ್ಥಸ್ಥಾನ ಆಗ್ತಿತ್ತು. ನಾನು ಹೀಗೆ ಅಲ್ಲಿ ತೀರ್ಥಸ್ಥಾನ ಮಾಡೋದ ಅಂತ ಹೋದೆ. ಸೊ ಅಲ್ಲಿ ಏನಂದರೆ, ಅಲ್ಲಿ ಹೋಗಿ ಆ ಥರ ಸ್ನಾನ ಮಾಡಿಕೊಂಡ್ರೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತಂತೆ. ಮತ್ತು ನಮಗೆ ಏನೇ ಮೈಕೈ ನೋವಿದ್ರೂ ಅಥವಾ ಏನೇ ರೋಗ ಇದ್ದರೂ ಅದೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಬಂದಿದ್ದ ಜನ ಎಲ್ಲ ತೀರ್ಥಸ್ನಾನ ಮಾಡ್ತಿದ್ರು.
ಹೀಗೆ ತೀರ್ಥಸ್ಥಾನ ಆದ ನಂತರ ತೆಂಗಿನಕಾಯಿ ತಗೊಳಕ್ಕೆ ಹೋದ್ವಿ. ತೆಂಗಿನಕಾಯಿ ತಗೊಳ್ಳೋಕ್ಕೆ ಟಿಕೆಟ್ ಒಂದು ಕಡೆ ಕೊಡ್ತಾರೆ, ಮತ್ತು ಅಲ್ಲಿ ತೆಂಗಿನಕಾಯಿನೇ ಒಂದು ಕಡೆ ಕೊಡ್ತಾರೆ. ಮೊದಲು ಟಿಕೆಟು ಟಿಕೆಟ್ ಏನು ಇರ್ತಿರ್ಲಿಲ್ಲ, ತೆಂಗಿನಕಾಯಿನೇ ಕೊಡ್ತಿದ್ರು. ಆದರೆ ಇವತ್ತು ತುಂಬ ಜನ ಇರೋದ್ರಿಂದ ಟಿಕೆಟ್ ಕೂಡ ಕೊಡ್ತಾಯಿದ್ರು. ಒಂದು ತೆಂಗಿನಕಾಯಿಗೆ ಐವತ್ತು ರೂಪಾಯಿ. ಸೊ ಎಂಟ್ರೆನ್ಸಲ್ಲೇ ಟಿಕೆಟ್ ಕೊಡ್ತಿದ್ರು, ಅಲ್ಲೇ ತಗೊಂಡು ವಿಗ್ರಹದ ಹಿಂದ್ಗಡೆ ತೆಂಗಿನಕಾಯಿ ಕೊಡ್ತಾರೆ, ಅಲ್ಲಿ ಇಸ್ಕೋಬೇಕು.
ವರಾಹರೂಪಂ ದೈವವರಿಷ್ಟಂ ವರಾಹರೂಪಂ ದೈವವರಿಷ್ಟಂ ವರಸ್ಮಿತವದನಂ ವಜ್ರದಂತಧರ ರಕ್ಷಾಕವಚಂ. ಶಿವಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ ನೀತ ಸಾವಿರ ದೈ
ತಗೊಂಡಿರುವಂತಹ ತೆಂಗಿನಕಾಯಿನ ಇವಾಗ ಬಸಪ್ಪನ ಹತ್ರ ತಗೊಂಡೋಗ್ಬೇಕು. ಅಲ್ಲಿ ತಗೊಂಡೋಗಿ ಆ ಬಸಪ್ಪನ ಸುತ್ತ ಏಳು ಪ್ರದಕ್ಷಿಣೆ ಹಾಕಬೇಕು. ಅಂದರೆ ನಾವೇನೇನು ಅಂದ್ಕೊಂಡಿರ್ತೀವಿ, ಏನಾಗಬೇಕು ಅಂದ್ಕೊಂಡಿರ್ತೀವಿ, ನಮ್ಮದು ಏನು ಕಷ್ಟ ಇರುತ್ತೆ ಅದನ್ನೆಲ್ಲನೂ ಹೇಳ್ಕೊಂಡು ಏಳು ಪ್ರದಕ್ಷಿಣೆ ಹಾಕಬೇಕು.
ವಜ್ರದಂತಧರ ರಕ್ಷಾಕವಚಂ.
ಪ್ರದಕ್ಷಿಣೆ ಹಾಕ ನಂತರ ತೆಂಗಿನಕಾಯಿನ ಅಲ್ಲೇ ಕಟ್ಟಬೇಕು. ಕಟ್ಟಿದ ನಂತರ ನಾವಿವಾಗ ದೇವಸ್ಥಾನದ ಒಳಗಡೆ ಹೋಗೋದಾ ಅಂತ ಹೋಗ್ತಾ ಇದ್ವಿ. ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು ಮಾತ್ರ. ನಾವು ಕ್ಯೂ ಅಲ್ಲೇ ಒಂದು ಟ್ವೆಂಟಿ ಮಿನಿಟ್ಸ್ ನಿಂತಿದ್ವಿ. ನಂತರ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಹಾಗೆ ಬಸಪ್ಪನವ್ರ ದರ್ಶನನೂ ಮಾಡ್ಕೊಂಡು ಬರೋದಾ ಅಂತ ಹೋದ್ವಿ. ಅಲ್ಲಿ ಒಳಗಡೆ ವಿಡಿಯೋ ಹಾಗೆ ಫೋಟೋ ಏನು ತಗೋಕ್ ಬಿಡಲಿಲ್ಲ. ಅದ ನಂತರ ನಮಗೆ ಸ್ವಲ್ಪ ಲೇಟಾಗಿತ್ತಂತ ಅಂದ್ಕೊಂಡು ಊಟ ಮಾಡೋಕ್ಕಂತ ಹೋದ್ವಿ.
ಸ್ವಲ್ಪ ಹಾಕಿಸ್ಕೊವಾ?
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಹಾಕಿ.
ಊಟ ಮಾಡ್ಕೊಂಡು ಬಂದು ಮತ್ತೆ ದೇವಸ್ಥಾನ ಎಲ್ಲ ಒಂದು ರೌಂಡ್ ನೋಡ್ಕೊಂಡು ಬರೋದ ಅಂತ ಹೋದ್ವಿ. ಹಾಗೆ ಅಲ್ಲಿ ತೆಂಗಿನಕಾಯಿನ ನೋಡ್ತಾ ಇದ್ವಿ, ಅದೆಲ್ಲ ಹರಕೆ ತೆಂಗಿನಕಾಯಿಗಳು. ಎಷ್ಟೋ ಜನ ಬಂದು ತಮ್ಮ ಕಷ್ಟ ಎಲ್ಲ ಹೇಳ್ಕೊಂಡು ಆ ಥರ ಏಳು ವಾರ ಏಳು ತೆಂಗಿನಕಾಯಿನ ಕಟ್ಬಿಟ್ಟು ಹೋಗಿರೋ ಅಂಥದ್ದು. ಅದನ್ನೆಲ್ಲ ನೋಡಿದ್ವಿ. ಹಾಗೆ ದೇವ್ರ ವಿಗ್ರಹ ನೋಡ್ತಾ ಕೂತಿದ್ವಿ. ಹಂಗೆ ಸ್ವಲ್ಪ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಆಯಿತು ಇಲ್ಲಿಗೆ ಬಂದು ದೇವಸ್ಥಾನ ನೋಡಿ ಮತ್ತು ತಾಯಿ ಚಾಮುಂಡೇಶ್ವರಿ ವಿಗ್ರಹ ನೋಡಿದ ತಕ್ಷಣ. ಹಾಗೆ ಸ್ವಲ್ಪ ಹೊತ್ತು ಕೂತಿದ್ದು, ಅಲ್ಲಿ ಯಾವುದೋ ಒಂದು ಪಾಪು ಸಿಕ್ಕಿತ್ತು. ಪಾಪುನ ಆಟ ಆಡಿಸ್ಕೊಂಡು ಮಾತಾಡಿಕೊಂಡು
ಮೌಲ್ಯ.
ಸೊ ಟೈಮ್ ಆಗಿತ್ತು, ಅದಕ್ಕೆ ಮತ್ತೆ ಊರಿಗೆ ರಿಟರ್ನ್ ಹೋಗ್ತಾ ಇದ್ವಿ. ಸೊ ಫ್ರೆಂಡ್ಸ್, ಏನಂತ ಹೇಳಿದ್ರೆ ಇಲ್ಲಿ ಬಂದು ತೀರ್ಥಸ್ನಾನ ಮಾಡಿ ಏಳು ವಾರ ಏಳು ತೆಂಗಿನಕಾಯಿನ ಕಟ್ಟಿದ್ರೆ ನಮ್ಮ ಕಷ್ಟ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅದರಿಂದ ನಿಮ್ಗೇನಾದರೂ ಕಷ್ಟ ಅನ್ನೋದಿದ್ರೆ ಇಲ್ಲಿ ಬಂದು ನಿಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಇದೊಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.